ಹಲೋ, ನಮಸ್ಕಾರ, welcome back to my channel. ತುಂಬ ಜನರು ಕೇಳ್ತಾ ಇದ್ರು ನಿಮ್ಮ ಒಡವೆಗಳು ತೋರಿಸಿ ಅಂದ್ಬಿಟ್ಟು. ನಂದು ಕೆಲವೊಂದು ಒಡವೆಗಳು ಅಷ್ಟೇ ಇಲ್ಲಿರೋದು, ಇನ್ನೂ ಎಲ್ಲ ಇಂಡಿಯಾದಲ್ಲೇ ಇದೆ. ಸೊ ಇಲ್ಲಿ ಇರೋ ಒಡವೆಗಳನ್ನ ನಾನು ನಿಮಗೆ ತೋರಿಸ್ತೀನಿ. ಮೊದಲೇದಾಗಿ ನಾನು ಲಕ್ಷ್ಮೀ ಹಾರ ತೋರಿಸ್ತೀನಿ. ನನ್ನ ಹತ್ರ ಒಂದು ಲಕ್ಷ್ಮೀ ಹಾರ ಇದೆ, ಸೆಮಿ ಆ್ಯಂಟಿಕ್ ಥರದ್ದು. ಸೊ ಇದು ನಮ್ಮ ಯಜಮಾನ್ರು ಮದುವೆಯಲ್ಲಿ ನನಗೆ ಹಾಕಿದ್ದು. ನೋಡಿ, ಈ ಥರ ಬರುತ್ತೆ. ಮದುವೆಯಲ್ಲಿ ಹಾಕಿದ್ದು, ಅದಾದಮೇಲೆ ಹಾಕಿದ್ದು ನನಗೆ ಜ್ಞಾಪಕನೇ ಇಲ್ಲ. ನೆಕ್ಲೆಸ್ ಇದೆ, ಇದು ಕೂಡ ಆ್ಯಂಟಿಕ್. ಹಾಕಿ ತೋರಿಸ್ಬಿಡ್ತೀನಿ ನೋಡಿ, ಈ ಥರ ಇದೆ. ಸೊ ಇದಕ್ಕೆ ಮ್ಯಾಚಿಂಗ್ಗೆ ನಾನು ಬ್ಯಾಂಗಲ್ಸ್ ಮಾಡಿಸ್ಕೊಂಡಿದ್ದೀನಿ. ಸೇಮ್, ಆಲ್ಮೋಸ್ಟ್ ಸೇಮ್ ಇದೆ. ಸೊ ಅದಾದಮೇಲೆ ನಂದು ರೆಗ್ಯುಲರ್ ಬ್ಯಾಂಗಲ್ಸ್ ಇದೆ. ರೀಸೆಂಟಾಗಿ ನನ್ನ ಹಸ್ಬೆಂಡ್ ಗಿಫ್ಟ್ ಮಾಡಿರೋದು, ಜಾಲ್ರಿ ಜಾಲ್ರಿ ಥರ ಇದೆ. ಆಮೇಲೆ ಇನ್ನೊಂದು ಆ್ಯಂಟಿಕ್ ನಾನು ರೀಸೆಂಟಾಗಿ GRTನಲ್ಲಿ ತೊಗೊಂಡಿರೋದು. ಬ್ರೇಸ್ಲೆಟ್ ಇದೆ. ಇದು ಒಂದು ಬರ್ಡೇಗೆ ನನಗೆ ನನ್ನ ಹಸ್ಬೆಂಡ್ ಗಿಫ್ಟ್ ಮಾಡಿದರು. ಬನ್ನಿ, ನಾನು ಡೀಟೇಲಾಗಿ ತೋರಿಸ್ತೀನಿ, ಸೊ that design ನಿಮಗೆ ಚೆನ್ನಾಗಿ ಕಾಣಿಸುತ್ತೆ. ಇದು ಬಂದು ಹಾರ, ಇದು ನೋಡಿ ಪೆಂಡೆಂಟು ಲಕ್ಷ್ಮಿ ಇದೆ, ಮಧ್ಯ ಬ್ಲ್ಯಾಕ್ ಕಲರ್ ಆ್ಯಂಟಿಕ್ ಬರುತ್ತೆ. ಇದು 55 ಆರ್ 60 ಗ್ರಾಮ್ ಇದೆ ಅನಿಸುತ್ತೆ, ನನಗೆ ಅಷ್ಟು ಜ್ಞಾಪಕ ಇಲ್ಲ. ಪೆಂಡೆಂಟ್ ಮಾತ್ರ full heavy. Necklace red antique ಬರುತ್ತೆ. ಇದು I think 35ರಿಂದ 40 gram ಒಳಗಡೆನೇ ಇದೆ. ಇದು ಕೂಡ ಗಟ್ಟಿ ಬರುತ್ತೆ. ಮೇಲ್ಗಡೆ ಚೈನ್ ಹಾಕ್ಸಿಲ್ಲ ನಾನು, ಇದು ಥ್ರೆಡ್ ಇದೆ. ಸೊ ಇದಕ್ಕೆ ಮ್ಯಾಚಿಂಗ್ ಆಗೋ ಥರ ಈ bangles, antique bangles last month ನನ್ನ ಹಸ್ಬೆಂಡ್ ಗಿಫ್ಟ್ ಮಾಡಿದರು. ಇದು ಬಂದು GRTನಲ್ಲಿ ತೊಗೊಂಡಿರೋ ಆ್ಯಂಟಿಕ್ ಬ್ಯಾಂಗಲ್ಲು. ಇದಕ್ಕೆ ಸ್ಕ್ರೂ ಇದೆ, ಈ ರೀತಿ ಓಪನ್ ಮಾಡಿ ಹಾಕ್ಬೋದು. ನಾನಿದು ಸಿಂಗಲ್ ಬ್ಯಾಂಗಲ್ ತೊಗೊಂಡಿದ್ದೀನಿ. ಇದು ಕೂಡ 20 ಗ್ರಾಮ್ಸ್ ಇರಬಹುದು. ಆಮೇಲೆ ಇದು ಬಂದು ನನ್ನ ರೆಗ್ಯುಲರ್, ನನ್ನ ಫೇವ್ರೆಟ್ ಬ್ಯಾಂಗಲ್ಲು, ಗಟ್ಟಿ ಇದೆ, 15 ಗ್ರಾಮ್ದು ಬ್ಯಾಂಗಲ್ ಇದು, ಜಾಯ್ ಲುಕಾಸಲ್ಲಿ ತೊಗೊಂಡಿರೋದು. ನನಗೆ ತುಂಬ ಇಷ್ಟ ಇದು. ಎಷ್ಟು ಶೈನಿಂಗ್ ಇದೆ, ಎಷ್ಟು ಒಂದು 5 ವರ್ಷ ಆಯಿತು ಅನಿಸುತ್ತೆ, ಅಂದ್ರೂ ಅಷ್ಟೇ ಶೈನಿಂಗಾಗಿ ಅಷ್ಟೇ ಚೆನ್ನಾಗಿದೆ. ಇದು ಬಂದು ಜಸ್ಟ್ ಪ್ಲೇನ್ ಬ್ಯಾಂಗಲ್ಲು ಡೈಲಿ ವೇರ್ಗೆ ನೋಡಿ, ಜಸ್ಟ್ ಪ್ಲೇನು, ಮಧ್ಯ ಒಂದು ಲೈನ್ ಬರುತ್ತೆ ಅಷ್ಟೇ. ಅವಳು ಹುಟ್ಟಿದಾಗ ಮಾಡಿಸಿದ್ದು, ನಮ್ಮ ಮನೆಯವ್ರು ಎರಡು ಮಾಡಿಸಿದ್ರು, ನನ್ನ ಮೈದ್ನ ಎರಡು ಮಾಡಿಸಿದ್ದ. ಆಮೇಲೆ ಅವಳದು ಎರಡು ಚೈನ್ ಇದೆ, ನಮ್ಮಮ್ಮ ಅವ್ರು ಮಾಡಿಸಿರೋದೊಂದು, ನಮ್ಮ ಅತ್ತೆ ಅವ್ರು ಮಾಡಿಸಿರೋದೊಂದು ಚೈನು. ಸೊ ಇದು ಎಲ್ಲ ನಾನು ಸ್ವೀಡನ್ನಿಗೆ ತೊಗೊಂಡು ಬಂದಿದ್ದೀನಿ. ಸೊ ಇಷ್ಟು ಸ್ವೀಡನ್ನಲ್ಲಿರೋ ನನ್ನ ಒಡವೆಗಳು. ನಿಮ್ಗೆ ಯಾವ್ದು ಇಷ್ಟ ಆಯಿತು?